Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಅಜಿತ್ ಹಾಗೆ ಭೂಮಿ ಇಬ್ಬರು ಕೂಡ ರೆಡಿ ಆಗಿಬಿಟ್ಟು ಮಾತಾಡಿಕೊಂಡು ನಿಂತಿರ್ತಾರೆ. ಈ ಭೂಮಿ ಇದ್ದವಳು ಅಜಿತ್ಗೆ, ಸಾಹೇಬ್ರೆ ನಮ್ಮಮ್ಮ ಜೈಲಿಂದ ಹೊರಗೆ ಬಂದಮೇಲೆ ನಮ್ಮದು ಅಂತ ಸ್ವಂತ ಮನೆ ಮಾಡ್ಕೋಬೇಕು, ಅದಕ್ಕೆ ಬಾಡಿಗೆನ ಕಟ್ಟಬೇಕು, ತುಂಬಾ ಕೆಲಸ ಇದೆ ಸಾಹೇಬ್ರೆ, ನಮ್ಮದು ಅಂತ ಒಂದು ಪ್ರಪಂಚನೇ ಇದೆ. ನಾನು ನಮ್ಮಮ್ಮ ಬಂದ ತಕ್ಷಣವೇ ನಮ್ಮದು ಅಂತ ಒಂದು ಪುಟ್ಟ ಮನೆ ಮಾಡಿಕೊಂಡು ಅದಕ್ಕೆ ಬಾಡಿಗೆ ಕಟ್ಕೊಂಡು ಜೀವನನ ಮಾಡಬೇಕು, ಆಗ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಸಾಹೇಬ್ರೆ ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾ ಇರ್ತಾಳೆ. ಇನ್ನು ಅಜಿತ್ ಭೂಮಿ ಮಾತನ್ನೆಲ್ಲ ಕೇಳಿಸ್ಕೊಂಡು ತುಂಬಾ ಭಾವುಕನಾಗಿ ಹಾಗೆ ನಿಂತ್ಕೊಳ್ತಾನೆ. ಇನ್ನು ಭೂಮಿ ಇದ್ದವಳು, ನಾನು ಹೇಳಿದ್ದು ಕರೆಕ್ಟ್ ಅಲ್ವಾ ಸಾಹೇಬ್ರೆ ಅಂತ ಹೇಳಿದಾಗ ಅಜಿತ್ ಇದ್ದವನು ತುಂಬಾ ಬೇಜಾರು ಮಾಡಿಕೊಂಡು ನಿಂತ್ಕೊಂಡಿರ್ತಾನೆ. ಇನ್ನೊಂದು ಕಡೆ ಭೂಮಿ, ಸಾಹೇಬ್ರೆ ಅದಲ್ದಲೇ ನಿಮ್ಮದು ಕೂಡ ನನಗೆ ತುಂಬಾ ಚೆನ್ನಾಗಿ ನೆನಪಿದೆ, ಯಾಕಂದರೆ ನಿಮ್ಮ ಮೇಲೆ ನಮ್ಮ ನನ್ನ ಮೇಲೆ ನಿಮ್ಮ ಋಣ ಇದ್ದೇ ಇದೆ, ಯಾಕಂದರೆ ನನಗೆ ನೀವು ಖರ್ಚು ಮಾಡಿರೋ ದುಡ್ಡನ್ನ ನಾನು ಕೊಡ್ದಲೇ ಈ ಮನೆಯಿಂದ ಹೋಗೋದಿಲ್ಲ, ಅಷ್ಟೊತ್ತಿಗೆ ನಾನೇನಾದರೂ ಮಾಡಿ ಅದನ್ನೆಲ್ಲ ತೀರಿಸ್ತೀನಿ ಸಾಹೇಬ್ರೆ, ನೀವು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿ ಈ ಕಡೆ ಭೂಮಿ ಅಜಿತ್ಗೆ ಹೇಳಿದಾಗ ಅಜಿತ್ಗೆ ತುಂಬಾ ಬೇಜಾರಾಗಿ ಅಳು ಬರ್ತಾ ಇರುತ್ತೆ. ಇನ್ನೊಂದು ಕಡೆ, ಸರಿ ಸಾಹೇಬ್ರೆ, ನಾನು ಮಾತಾಡಿದ್ರಲ್ಲಿ ಏನಾದರೂ ನಿಮಗೆ ತಪ್ಪು ಅನಿಸಿದರೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾಳೆ. ಸರಿ, ನಿಮಗೆ ಟೈಮ್ ಆಗುತ್ತೆ, ಬೇಗ ತಿಂಡಿ ಎಲ್ಲ ಮಾಡಿಬನ್ನಿ ಅಂತ ಹೇಳಿ ಅಲ್ಲಿಂದ ಹೊರಡೋದಕ್ಕೆ ಅಂತ ಹೇಳಿ ಭೂಮಿ ಹೊರಟು ಹೋಗ್ತಾಳೆ. ಆಗ ಅಜಿತ್ ಇದ್ದನು I like it ಅಂತ ಹೇಳ್ತಾನೆ. ಆ ಮಾತನ್ನು ಕೇಳಿಸ್ಕೊಂಡ ಭೂಮಿಗೆ ಶಾಕ್ ಆಗುತ್ತೆ, ಏನಿದು ಸಾಹೇಬ್ರು ಇವತ್ತು ಹೊಸ್ದಾಗಿ ಈ ರೀತಿ ಮಾತಾಡ್ತಾ ಇದ್ದಾರಲ್ಲ ಅಂತ ಹೇಳಿ. ಇನ್ನು ಅಪೇಕ್ಷಾ ಹಾಗೆ ಸಂಗೀತ ಮತ್ತು ನಚಿಕೇತ್ ಎಲ್ಲರೂ ಕೂಡ ಹಾಲಲ್ಲಿ ಇರ್ತಾರೆ. ಈ ಅಜಿತ್ ಕೂಡ ಅದೇ ನೆನ್ಪು ಮಾಡಿಕೊಂಡು ತಿಂಡಿಗೆ ಅಂತ ಹೇಳಿ ಬಂದು ಕೂತ್ಕೊಳ್ತಾನೆ. ಕೂತ್ಕೊಂಡಿದ್ದ ತಕ್ಷಣವೇ ಭೂಮಿನೂ ಕೂಡ ಆ ಮಾತು ಕೇಳಿಬಿಟ್ಟು ಸಪ್ಪಗಿರ್ತಾಳೆ. ಇನ್ನು ಅಪೇಕ್ಷಾ ಏನೋ ಒಂಥರ ಇವರು ಇವತ್ತು ಚೇಂಜಾಗಿ ಕಾಣಿಸ್ತಿದಾರಲ್ಲ, ತುಂಬಾ ಖುಷಿಯಾಗಿರೋರು ಇವತ್ತು ಇಬ್ಬರೂ ಕೂಡ ಮಾತಾಡ್ತಾನೆ ಇಲ್ವಲ್ಲ, ಈ ರೀತಿ ಇದ್ದಾರಲ್ಲ, ಏನಾಗಿರ್ಬೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಈ ಕಡೆ ನಚಿಕೇತ್ ಕೂಡ ಏನಿದು ಅದಕ್ಕೆ ಅಣ್ಣ ಈ ರೀತಿ ಇದ್ದಾರಲ್ಲ ಇವತ್ತು, ಏನಾದರೂ ಮಾಡಿ ಇವ್ರನ್ನ ನಗಿಸ್ಲೇಬೇಕು ಅಂತ ಹೇಳಿ ಅವನೊಂದು ಪ್ಲ್ಯಾನ್ನ ಮಾಡಿಕೊಂಡು, ಅತ್ ಅಮ್ಮ ಅದಕ್ಕೆ ನನಗೆ ತುಂಬಾ ಬೇಜಾರಾಗ್ತಿದೆ, ನೀವು ಅಣ್ಣಂಗೋಸ್ಕರ ಒಂದು ಸಾಂಗ ಹಾಡಿ ನನಗೆ ಬೇಜಾರೆಲ್ಲ ಹೊರಟೋಗುತ್ತೆ ಅಂತ ಹೇಳಿ ಈ ಕಡೆ ಭೂಮಿಗೆ ನಚಿಕೇತ್ ಹೇಳ್ತಾನೆ. ಅದನ್ನು ಕೇಳಿಸ್ಕೊಂಡ ಸಂಗೀತ, ಏ ಬಿಡೋ ಏನಾಗಲ್ಲ, ಅವರು ತುಂಬಾ ಚೆನ್ನಾಗಿದ್ದಾರೆ ಅಂತ ಹೇಳಿದಾಗ, ಇಲ್ಲಮ್ಮ ನನಗೆ ಯಾಕೋ ಇವತ್ತು ತುಂಬಾ ಬೇಜಾರಾಗ್ತಿದೆ, ಅದಕ್ಕೆ ಹಾಡನ್ನು ಕೇಳಿದ್ರೆ ಇನ್ನೂ ಖುಷಿ ಆಗ್ಬೋದು ಅನಿಸುತ್ತೆ ಅಂತ ಹೇಳಿ ಈ ಕಡೆ ನಚಿಕೇತ್ ಹೇಳ್ತಾನೆ. ಭೂಮಿ ಸರಿ ಆಯಿತು ಅಂತ ಹೇಳಿ ಹಾಡನ್ನು ಹಾಡ್ತಾಳೆ. ಇನ್ನು ಅಜಿತ್ಗೆ ಆಗ್ತಾನೆ ಇರೋದಿಲ್ಲ. ಆ ರೀತಿ ಹಾಡನ್ನು ಹಾಡ್ತಾಳೆ. ಇವನು ಗೆಳೆಯನಲ್ಲ ಅಂತ ಹೇಳ್ಬಿಟ್ಟು ಹಾಡಬೇಕಾದ್ರೆ ಆ ಹಾಡನ್ನು ಕೇಳಿ ಅಜಿತ್ಗೆ ತುಂಬಾ ಬೇಜಾರಾಗಿ ಅಳೋಕ್ಕೆ ಕಣ್ಣೀರೆಲ್ಲ ತುಂಬಿಕೊಂಡು ಅಲ್ಲೇ ಊಟ ಟೇಬಲ್ ಮೇಲೆ ಕೂತ್ಕೊಂಡಿರ್ತಾನೆ. ಇನ್ನು ಅಪೇಕ್ಷಾ ಭೂಮಿ ಹಾಗೆ ಅಜಿತ್ ಇಬ್ಬರನ್ನೂ ಕೂಡ ನೋಡ್ತಾ ಇರ್ತಾಳೆ. ಏನೋ ಮಿಸ್ ಹೊಡಿತಿದೆಯಲ್ಲ, ಇವರಿಬ್ಬರ ಮಧ್ಯೆ ಏನೋ ನಡೆದಿದೆ, ಈ ಹಾಡನ್ನು ಇವಳ್ಯಾಕೆ ಇವಾಗ ಆಡ್ತಾ ಇದ್ದಾಳೆ, ಈ ಹಾಡನ್ನು ಆಡೋದು ಇವನಿಗೆ ಇವಳಿಗೆ ಕರೆಕ್ಟ್ ಅನ್ನಿಸ್ತಿದ್ಯಾ, ಯಾಕೆ ಈ ಥರ ಆಡ್ತಾ ಇದ್ದಾಳೆ ಇವಳು ಅಂತ ಹೇಳಿ ಈ ಕಡೆ ಅಪೇಕ್ಷಂಗೆ ತುಂಬಾ ಡೌಟ್ ಬರ್ತಾ ಇರುತ್ತೆ. ಇನ್ನೊಂದು ಕಡೆ ನಚಿಕೇತಿದ್ದನು, ಏನಿದು ಅದಕ್ಕೆ ಹಾಡಾಡಿ ಅಂತಂದರೆ ಅಣ್ಣನ ಖುಷಿಗೋಸ್ಕರ ಆಡಿ ಅಂತಂದರೆ ಅಣ್ಣನ ಎಮೋಷ್ನಲ್ ಥರ ಆಡ್ತಾ ಇದ್ದಾರಲ್ಲ, ಏನಿದು ಈ ಥರ ಆಡ್ತಾ ಇದ್ದಾರಲ್ಲ ಅಮ್ಮ ಅಂತ ಹೇಳಿ ಸಂಗೀತನ ಹತ್ರ ನಚಿಕೇತ್ ಹೇಳಿದಾಗ ಸಂಗೀತ ಇದ್ದಳು, ಏನಿಲ್ಲ ಬಿಡೋ, ನೀನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಅವಳು ಆರಾಮಾಗಿ ಆಡ್ತಾ ಇದ್ದಾಳೆ ಅಂತ ಹೇಳಿದಾಗ ನಚಿಕೇತಿದ್ದನು, ಇಲ್ಲಮ್ಮ ನಾನು ಹೇಳಿದ ಬೇರೆ ಸಾಂಗು, ಅದಕ್ಕೆ ನೋಡಿದ್ರೆ ಈ ರೀತಿ ಅಣ್ಣಂಗೆ ಆ ಸಾಂಗ್ ಆಡ್ತಿದ್ದಾರಲ್ಲ, ಅಣ್ಣಂಗೆ ತುಂಬಾ ಬೇಜಾರಾಗಲ್ವಾ ಅಂತ ಹೇಳಿದಾಗ ಸುಮ್ಮನೆ ಇರೋ ನೀನು ಅಂತ ಹೇಳಿ ಸಂಗೀತ ನಚಿಕೇತನ ಸುಮ್ಮನೆ ಮಾಡಿ ನಿಲ್ಲಿಸ್ತಾಳೆ. ಇನ್ನು ಭೂಮಿ ಹಾಡನ್ನು ಕೇಳಿ ಈ ಕಡೆ ಅಜಿತ್ ಇದ್ದವನು ತುಂಬಾ ಬೇಜಾರು ಮಾಡಿಕೊಂಡು ತಿಂಡಿನೂ ಕೂಡ ತಿಂದಂಗೆ ಅಲ್ಲಿಂದ ಎದ್ದೋಗ್ತಾನೆ. ಇನ್ನು ನಚಿಕೇತ್ ಇದ್ದನು, ಅದಕ್ಕೆ ಏನಿದು ಈ ಥರ ಸಾಂಗ್ ಆಡ್ತಾ ಇದ್ದೀರಲ್ಲ ನೀವು ಅಂತ ಕೇಳಿದಾಗ ಭೂಮಿ ಇದ್ದವಳು ಏನು ಕೂಡ ಮಾತಾಡೋದೇ ಇಲ್ಲ. ಯಾಕಂದರೆ ಭೂಮಿಯಲ್ಲಿ ಮನಸ್ಸಲ್ಲಿರೋ ಮಾತನ್ನೆಲ್ಲ ಹಾಡಿನ ಮೂಲಕ ಅಜಿತ್ಗೆ ಹೇಳ್ತಾ ಇದ್ದಾಳೆ. ಇನ್ನು ಈ ಹಾಡೆಲ್ಲ ಕೇಳಿಸ್ಕೊಂಡು ಅಜಿತ್ ಈ ಮುಂದೆ ಏನು ಮಾಡ್ತಾನೆ ಅಂತ ಕಾದು ನೋಡೋಣ. ಇನ್ನು ಅಪೇಕ್ಷೆ ಇದ್ದವಳು ಏನೋ ಸಮಸ್ಯೆ ಇದೆ, ಖಂಡಿತವಾಗ್ಲೂ ಈ ಭೂಮಿ ಹಾಗೆ ಅಜಿತ್ ಮಧ್ಯೆ ತುಂಬಾ ಇದೆ ಅಂತಲೇ ಅಂದ್ಕೊಳ್ತೀನಿ. ಏಕೆಂದರೆ ಈ ಭೂಮಿ ಯಾಕೆ ಈ ಥರ ಹಾಡು ಹೇಳ್ತಾ ಇದ್ದಾಳೆ ಅಂತ ನನಗೆ ಸ್ವಲ್ಪನೂ ಕೂಡ ಅರ್ಥನೇ ಆಗ್ತಾಯಿಲ್ಲ ಅಂತ ಹೇಳಿ ಅಪೇಕ್ಷೆಗೆ ಡೌಟ್ ಬರುತ್ತೆ. ಇನ್ನು ಭೂಮಿ ಹಾಡನ್ನು ಕೇಳಿ ಅಜಿತ್ ಮುಂದೆ ಏನು ಮಾಡ್ತಾನೆ ಅಂತ ನೋಡೋಣ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.